ನನಗಾದಂಗೆ ಯಾರಿಗೂ ಆಗಬಾರ್ದು ಇನ್ನೊಂದು.
ಆನ್‌ಲೈನ್ ಶಾಪಿಂಗ್ಗೆ ಮಹಿಳೆಯರ ಎರಡು ಕೈ ಬ್ಲಾಸ್ಟ್ ಆಗಿ ಛಿದ್ರ ಛಿದ್ರ. ಹೇರ್ ಡ್ರೈಯರ್ ಬ್ಲಾಸ್ಟ್ನಿಂದ ಮನೆಯಲ್ಲೇ ರಕ್ತದೋಕುಳಿ. ಪದೇ ಪದೇ ಆನ್ಲೈನ್ನಲ್ಲಿ ಶಾಪಿಂಗ್ ಮಾಡೋ ಹೆಣ್ಮಕ್ಳು ಈ ಸುದ್ದಿಯನ್ನ ನೋಡಲೇಬೇಕು. ಆನ್ಲೈನ್ ಶಾಪಿಂಗ್ನಿಂದ ಆದ ಅನಾಹುತವನ್ನ ನೋಡಿದರೆ ನೀವು ಇನ್ಮೇಲೆ ಆನ್ಲೈನ್ನಲ್ಲಿ ಶಾಪಿಂಗ್ ಮಾಡೋದನ್ನೇ ನಿಲ್ಲಿಸ್ಬಿಡಬಹುದು. ಈ ವಿಡಿಯೋವನ್ನ ಒಮ್ಮೆ ನೋಡಿ. ಇಡೀ ಮನೆಯ ತುಂಬ ರಕ್ತದೋಕುಳಿಯೇ ಹರಿದಿದೆ. ಆನ್ಲೈನ್ನಲ್ಲಿ ಆರ್ಡರ್ ಮಾಡಿ ತರಿಸಿದ ಹೇರ್ ಡ್ರೈಯರ್ ಬ್ಲಾಸ್ಟ್ ಆಗಿ ಮಹಿಳೆಯೊಬ್ಬರು ತಮ್ಮ ಎರಡೂ ಕೈಗಳನ್ನ ಕಳೆದುಕೊಂಡಿರುವ ಹೃದಯ ವಿದ್ರಾವಕ ಘಟನೆ ಬಾಗಲಕೋಟ್ ಜಿಲ್ಲೆಯ ಇಳಕಲ್ ನಗರದಲ್ಲಿ ನಡೆದಿದೆ. ಇಳಕಲ್ ನಗರದ ಬಸವರಾಜೇಶ್ವರಿ ಯರ್ನಾಳ್ ಎನ್ನುವ ಮಹಿಳೆಯ ಗೆಳತಿ ಆನ್ಲೈನ್ನಲ್ಲಿ ಹೇರ್ ಡ್ರೈಯರ್ ಆರ್ಡರ್ ಮಾಡಿದ್ದಾರೆ. ಆ ಗೆಳತಿ ಹಳ್ಳಿಯಲ್ಲಿ ವಾಸ ಮಾಡಿರುವುದರಿಂದ ಇಳಕಲ್ ನಗರದಲ್ಲಿರುವ ಬಸವರಾಜೇಶ್ವರ ಅವರ ಮನೆಗೆ ಆ ಆರ್ಡರ್ ಅಡ್ರೆಸ್ ನೀಡಿದ್ದಾರೆ. ಹೇರ್ ಡ್ರೈಯರ್ ಆರ್ಡರ್ ಮಾಡಿದ್ದೀನಿ, ಚೆಕ್ ಮಾಡು ಅಂತಾನೂ ಹೇಳಿದ್ದಾರೆ. ಹೇರ್ ಡ್ರೈಯರ್ ಟೆಸ್ಟ್ ಮಾಡಲು ಮುಂದಾದಾಗ ಆಗಿದ್ದೇ ಘನಘೋರ ಘಟನೆ. ಹೇರ್ ಡ್ರೈಯರ್ನ ಬಟನ್ ಹಾಕುತ್ತಿದ್ದಂತೆ ಆ ಹೇರ್ ಡ್ರೈಯರ್ ಬ್ಲಾಸ್ಟ್ ಆಗಿದೆ. ಎರಡು ಕೈಯಲ್ಲಿ ಹೇರ್ ಡ್ರೈಯರ್ ಹಿಡಿದುಕೊಂಡ ಕಾರಣ ಬ್ಲಾಸ್ಟ್ ಆದ ರಭಸಕ್ಕೆ ಎರಡು ಕೈಗಳ ಬೆರಳುಗಳು ಛಿದ್ರ ಛಿದ್ರವಾಗಿ ಇಡೀ ಮನೆಯೇ ರಕ್ತದಲ್ಲಿ ಮುಳುಗಿತ್ತು. ತಕ್ಷಣವೇ ಇಳಕಲ್ ನಗರದ ಎನ್ಆರ್ ಪಾಟೀಲ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎರಡು ಕೈಗಳಿಗೆ ಆಪರೇಷನ್ ಮಾಡಿಸಲಾಗಿ ಒಂಬತ್ತು ಬೆರಳುಗಳು ಛಿದ್ರ ಛಿದ್ರವಾಗಿದ್ದು ಎಡಗೈನ ಒಂದು ಕಿರುಬೆರಳು ಮಾತ್ರ ಉಳಿದಿದೆ ಎನ್ನುವ ಮಾಹಿತಿ ಸಿಕ್ಕಿದೆ. ಈ ಘಟನೆಯಿಂದ ಇಡೀ ರಾಜ್ಯವೇ ಬೆಚ್ಚು ಬೀಳುವಂತಾಗಿದ್ದು, ಕಂಪನಿಗಳ ಕ್ವಾಲಿಟಿ ನೋಡದೆ ಬೇಕಾಬಿಟ್ಟಿ ಆನ್ಲೈನ್ ಶಾಪಿಂಗ್ ಮಾಡೋರಿಗಂತೂ ಇದು ಎಚ್ಚರಿಕೆ ಗಂಟೆಯಂತಾಗಿದೆ.
ನಮಸ್ತೆ ರೀ, ನಿಮ್ಮ ಹೆಸರು?
ನಮಸ್ಕಾರ. ಬಸವರಾಜೇಶ್ವರಿ.
ಈಗ ಎನ್ ಆರ್ ಬ ಪಾಟೀಲ್ ದವಾಖಾನಿಗೆ ನೀವು ಅಡ್ಮಿಟ್ ಆಗಿರಿ, ನಿಮ್ಗೆ ಏನಾಗ್ಯದ ರೀ?
ಕೈ ಬ್ಲಾಸ್ಟ್ ಆಗೈತೆ ರೀ ಮಿಷನಿಂದ.
ಯಾವ ಮಿಷನ್ ರೀ?
Hair dry.
Hair dryer ಯಾವ ಕಮ್ ಆನ್ಲೈನ್ ಪ್ರಾಡಕ್ಟ್ನಾಗ ತರ್ಸಿದ್ದೇನೆ?
ಹಾಂ, ಆನ್ಲೈನ್ ಪ್ರಾಡಕ್ಟ್.
ಓಕೆ.
ಅಂದರೆ ನಮ್ಮ ಫ್ರೆಂಡಿಗೆ ಬಂದಿದ್ರಿ ಅದು ಆನ್ಲೈನ್ ಅಂತ.
ಹಾಂ ರೀ.
ಅದಕ್ಕೆ ಆಕೆ ತಗೋ ಅಂತ ಹೇಳಿದ್ಲು, ತೊಗೊಂಡು ಇಟ್ಕೊಂಡಿದ್ದೆ. ಆ ವಾಪಸ್ಸು ವಾಟ್ಸಪ್ಪಿಗೆ ಆಕಿ ಓಪನ್ ಮಾಡಿ ವಾಟ್ಸಪ್ಪಿಗೆ ಹಾಕಿದ್ದೆ. ಅದೇನೋ ಹೆಂಗಾತ ಏನೋ ಚೆಕ್ ಮಾಡ್ಬೇಕಂತ ಹಾಕಿದ್ದೆ. ಸ್ವಿಚ್ಚಿಗೆ ಹಾಕಿ ಬಟನ್ ಕೈಯಾಗ ಬ ಬಟನ್ ಹಾಕಿದೆ. ಅವಾಗನ ಇಮಿಡಿಯೇಟ್ಲಿ ಬ್ಲಾಸ್ಟ್ ಆಯ್ತು.
ಅವಾಗ ಬ್ಲಾಸ್ಟ್ ಆತೇನು ರೀ ಅದು?
ಹ್ಞೂ.
ಅದು ಯಾವ ಆನ್ಲೈನಿಂದ ಪರ್ಚೇಸ್ ಮಾಡಿದ್ರಿ?
ಏನೂ ಗೊತ್ತಿಲ್ಲ ರೀ ಅದು.
ಅವ್ರು ಕಳಿಸಿ, ಅವ್ರು ನಿಮ್ಮ ಫ್ರೆಂಡ್ ತೊಗೊಂಡೆ ನಿಮಗೆ ಕಳ್ಸಿ ಕಳ್ಸಿದ್ರೇನು ರೀ?
ಅವ್ರಿಗೆ ಬಂದಿದ್ರಿ ಅದು. ಹ್ಞೂ.
ಈಗ ಯಾವ ಯಾವ ದಿವಸ ಆಯ್ತು ರೀ ಇದು ನಿಮ್ಮ ಕೈಗೆ ನೋವು?
ಶುಕ್ರವಾರ ದಿನ ಆಗ್ಯದ ನೋಡ್ರಿ.
ಈಗ ಡಾಕ್ಟರ್ ಏನಂತಾರೆ?
ಎಲ್ಲ ಫುಲ್ ಈಗ ಬ ಇದು ಗಾಯ, ಹಸಿ ಗಾಯ ಎಲ್ಲ ಒಣಗಬೇಕಂತ, ಆಮೇಲೆ ಮುಂದೆ ವಿಚಾರ ಮಾಡ್ತಾರೆ.
ಯಾವುದೋ ಅನ್ನೋನ್ ವೆಬ್ಸೈಟಿಂದ ತರ್ಸಿದ ಪಾರ್ಸಲಿಂತ್ರ ಹೇರ್ ಡ್ರೈಯರಿಂತ್ರ ನಿಮ್ಮ ಕೈಗೆ ಈ ಥರ ಆಯ್ತು.
ಹ್ಞೂ ಹ್ಞೂ
ಅಂದರೆ ಸ್ವಿಚ್ ಹಾಕಿದ ತಕ್ಷಣ ಸಡನ್ನಾಗಿ ಹಂಗೆ?
ಹಾಂ, ಸ್ವಿಚ್ ಹಾಕಿದ ತಕ್ಷಣ ಸೆಕೆಂಡು ಇದಾಗಿಲ್ಲ ಅದು.
ಹ್ಞೂ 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 ಫುಲ್ ಬ್ಲಾಸ್ಟ್ ಆಯ್ತು ರೀ. ನಿಮ್ಮ ನಿಮ್ಗೆ ಅವಾಗ ಪ್ರಜ್ಞೆನೇ ತಪ್ಪಿಟ್ಟಿತ್ತಲ್ಲ?
ಇಲ್ಲ, ಪ್ರಜ್ಞೆ ಏನು ತಪ್ಪಿಲ್ಲ ರೀ ನನಗೆ.
ನೀವು ಎಚ್ಚರಿದ್ರಿ, ನಿಮ್ಗೆ ಸೆನ್ಸ್ ಆಗತ್ತಿತ್ತು ರೀ ನಿಮ್ಗೆ ಏನು ಆಗತ್ತಿತ್ತು ಅನ್ನೋದು.
ಹಾಂ,
ನಿಮ್ಮ ವೈ ವಯಸ್ಸು ಎಷ್ಟು ರೀ?
ಮೂವತ್ತೈದು.
ನಿಮ್ದು ಊರು?
ನಮ್ಮದು ರಕ್ಕಸ್ಕಿ.
ರಕ್ಕಸ್ಗಿ. ನೀವು ಇದ್ರಿಂತ್ರ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ಆನ್ಲೈನಿಂದ ಪ್ರಾಡಕ್ಟ್ ಇದು ಮಾಡೋದು ತಪ್ಪು ರೀ. ಆದರೂ ಹುಷಾರಾಗಿರ್ಬೇಕು ರೀ, ನೋಡಿ ತೊಗೋಬೇಕ್ರಿ ಆನ್ಲೈನಿಂದ ಯಾವುದೇ ಯಾಕಾಗಲಿ. ನನಗಾದಂಗೆ ಯಾರಿಗೂ ಆಗಬಾರ್ದು ಇನ್ನೊಂದು.